ಇದು ನಮ್ಮ ಅಣ್ಣವರು ಮನೇಲಿ ಕಳ್ತನ ಆಯ್ತು ಅಂತ ಅಂದಲ್ಲ, ಅದೊಂದ್ ಸ್ವಲ್ಪ ನೋಡಿ ಮಾಡಿಸಿ, ಅದು ಸಿಗ್ಬೇಕು.
ಹಾ ಹಾ. ಇಲ್ಲ, ಆಲ್ರೆಡಿ ನಾನು ಸುದ್ದಿ ಮಾಡ್ತಾ ಇದೀನಿ.
ಹಾ, ಅದು ಸುದ್ದಿ ಮಾಡಿ ಸಿಗ್ಬೇಕು, ಅದು ಅವನ್ ಸಿಗ್ಬೇಕು ಫಸ್ಟು.
ಹಾ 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 ಹಾ, ಖಂಡಿತವಾಗಿ.
ಅದ್ ಹೆಂಗೆ ಮಧ್ಯ ಅದು ಸರ್ ಮಧ್ಯಾಹ್ನದಲ್ಲಿ ಮಾಡವ್ರೆ ಅಂತಂದ್ರೆ ಸಿಕ್ಲೇಬೇಕು ಅವನು.
ಹೌದು ಹೌದೌದು.
ನೈಟ್ ಟೈಮ್ ಆದ್ರೆ ಒಂಥರ, ನೈಟ್ ಟೈಮ್ ಯಾರು ಎಚ್ಚರಾಗಿರುದಿಲ್ಲ ಅಂತ ನಂಗೆ.
ಹ್ಮ್ ಹ್ಮ್ ಹ್ಮ್.
ಡೇ ಟೈಮಲ್ಲೇ ಮಾಡೋನು ಅವನು, ಅವ್ನ್ ಸಿಕ್ಲೇಬೇಕು.
ಹಾ ಹಾ. ಅಲ್ಲ, ಏನ್ ಗೊತ್ತಾ, ಇದು ಪೊಲೀಸ್ ಇಲಾಖೆ ವೈಫಲ್ಯ ಅಂತ ಸಾರ್ವಜನಿಕ ಹೇಳ್ತಾ ಇದಾರಂತದ್ದು.
ನೋಡಿ ಅದು. ಹಾ, ಹೇಳಿ ಪೊಲೀಸ್ ಇಲಾಖೆಗೆ ನೀವು ಬ್ಯಾಡ್ ಒಪಿನಿಯನ್ನೇ ಕೊಡ್ರಿ.
ಹ್ಮ್ ಹ್ಮ್. ಅಲ್ಲ, ನೀವ್ ಹೇಳ್ಬೇಕು ಸರ್, ನೀವ್ ಹೇಳಿದ್ರೆ ನಾವು ಅದು ಸುದ್ದಿ ಮಾಡ್ತೀವಿ.
ನಾವು ಬರ್ತೀವಿ ನಿಮ್ ಜೊತೆ ಹೋರಾಡಕ್ಕೆ, ನಾವು ಬರ್ತೀವಿ. ನಮ್ ಕಡೆಯಿಂದ ನಿಮ್ ಫುಲ್ಲು ಸಪೋರ್ಟ್ ನಾವು ಕೊಡ್ತೀವಿ.
ಹ್ಮ್. ಅಲ್ಲ ಅಲ್ಲ, ಸಪೋರ್ಟ್ ಏನ್ ಬೇಕಾಗಿಲ್ಲ ನಮ್ಗೆ, ಪಾಪ ನೀವು ಸಾರ್ವಜನಿಕರಿಗೆ ತೊಂದರೆ ಆಗೋದ್ ಬೇಡ.
ಹಾ
ಬಟ್ ನಮ್ಗೆ ಸಪೋರ್ಟ್ ಇದೆ ಮಾಧ್ಯಮದವ್ರದಿಂದ. ಅಲ್ಲ, ಈ ತರಗಳಾದಾಗ ನಾಳೆ ದಿನ ಕೊಲೆ ಪಲೆ ಆಗ್ಬಿಟ್ಟು ಏನಾರ ಕಳ್ತನ ಮಾಡ್ಬಿಟ್ರೆ ಏನ್ ಮಾಡೋದು?
ಹಾ, ಅದೇ ನಾನು ಹೇಳ್ತಾರೆ, ಈಗ ಒಬ್ರು ಹೆಂಗಸರು ಬಿಟ್ಬಿಟ್ಟು ಇವ್ರು ಕೆಲ್ಸಕ್ಕೆ ಹೋಯ್ತಾರೆ, ಅವಾಗ ಹೋಗಿ ದೌರ್ಜನ್ಯ ಮಾಡ್ಬಿಟ್ಟು ಹೋದ್ರೆ ಈಗ ಸಣ್ಣದಾಗೈತೆ ಒಪ್ಕೊಂಡ.
ಹೌದು ಹೌದು ಹೌದು.
ಈಗ ಮನೇಲಿ ಹೆಂಗಸರು ಬಿಟ್ಬಿಟ್ಟು ಇವ್ರು ಕೆಲ್ಸಕ್ಕೆ ಹೋದಾಗ ಮತ್ತೆ ಹೋಗಿ ಮನೇಲಿ ಏನಾದ್ರು
ಅಲ್ಲ, ಅದೇನ್ ಸಣ್ಣ ವಿಷಯ ಅಲ್ಲ. ಈಗ 11,000 ಮತ್ತೆ ವಾಚು ಬೆಳ್ಳಿದೆಲ್ಲ ತಗೊಂಡ್ರೆ ಸಣ್ಣ ವಿಷಯ ಅಲ್ಲ ಅದು.
ಇಲ್ಲ, ಅದು ಸಣ್ಣ ವಿಚಾರ ಅಂತ ಅನ್ನೋದಕ್ಕೆ ಒಂದು ಮನೆ ಹೊಡೆದಿಲ್ಲ ಅವರು, ಪಕ್ಕದಲ್ಲಿ ಎರಡು ಮನೆ ಹೊಡೆದವ್ರೆ.
ಹಾ ಹಾ.
ಅದು
ಹೌದೌದು ಹೌದು.
ಅದು ಏನೋ ನೈಟ್ ಟೈಮ್ ಹೊಡೆದಿಲ್ಲ, ಬೆಳಿಗ್ಗೆನೆ ಹೊಡೆದಿರೋದು.
ಹ್ಮ್ ಹ್ಮ್. ನೀವು ಸ್ಟ್ಯಾಂಡ್ ಆಗ್ಬೇಕು.
ಬೆಳಕತ್ತಲೇ ಮಾಡೋದು ಅಂತಂದ್ರೆ
ನೀವು ಕೇಳಿ ಪೊಲೀಸ್ ಇಲಾಖೆಯವ್ರದ್ದು ಹೈಯರ್ ಆಫೀಸರ್ ನಂಬರ್ ಕೊಡ್ತೀರಿ, ಮಾತಾಡಿ. DCP Muthuraj ಅವ್ರದ್ದು ಕಳಿಸ್ಕೊಡ್ತೀನಿ.
ಆ ಮುತ್ತುರಾಜ್ ನಾನು ಅವ್ರ ಜೊತೆ ನಾನು ಹೋಗಿ ಈಗ ಭಯಂಕರಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಅದು ಏನು ಅಂತಂದ್ರೆ ನಮ್ಗೆ ಬಹಿರಂಗವಾಗಿ ಅವ್ನು ಸಿಗ್ಬೇಕು.
ಹ್ಮ್ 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 ಹ್ಮ್
ಅದು ಅವರು ನಾಳೆ ಬಂದು ಇನ್ವೆಸ್ಟಿಗೇಷನ್ ಮಾಡ್ತೀನಿ ಅಂತ ಹೇಳಿದಾರೆ.
ಹ್ಮ್ ಹ್ಮ್ ಹ್ಮ್.
ಅವ್ರ ಅದ್ ಏನ್ ಮಾಡ್ತಾರೆ ಬಿಡ್ತಾರೆ ಗೊತ್ತಿಲ್ಲ. ಯಾಕಂದ್ರೆ ನಾನ್ ನಿನ್ನ ಏನಕ್ಕೆ ಕೇಳೋದು ಅಂತಂದ್ರೆ, ನೀವು ಪ್ರಚಾರ ಊರಿಗೆಲ್ಲ ಸೇರುತ್ತೆ, ನೀವು ಮಾಡೋದು ಊರಿಗೆಲ್ಲ ಪ್ರತಿಯೊಂದು ರಾಜ್ಯಕ್ಕೂ ಸೇರುತ್ತೆ.
ಹೌದೌದು ಹೌದು ಹೌದೌದು
ಅದು ರಾಜ್ಯಕ್ಕೆಲ್ಲ ಸೇರಿದ್ರೆ ಅವರು ಹೆಚ್ಚು ಎಚ್ಚರಿಕೆ ತಗೋತಾರೆ. ಓ, ನಾವು ಹಾಕೋದು ಬಿಗ್ಗಿಯಾಗಿ ಹಾಕಬೇಕು, ಮತ್ತೆ ಅಕ್ಕಪಕ್ಕದವ್ರು ನಾವ್ ಹಿಂಗ್ ಹೋಯ್ತಾ ಅಂತ ಅಕ್ಕಪಕ್ಕದವ್ರಿಗೆ ಹೇಳ್ಬೋದು.
ಹೌದೌದು. ಹಾ ಹ್ಮ್ ಹ್ಮ್
ಯಾಕಂದ್ರೆ ಈಗ ಮಾಡಿರೋದಲ್ಲಿ ಮುಸ್ಲಿಮ್ಸು ಅಂತಂದ್ರೆ ಈಗ ಅಲ್ಲಿ
ಹ್ಮ್. ಯಾರು ಮುಸ್ಲಿಮ್ಸ್ ಮಾಡಿರೋದಂತ ನಿಮ್ಮ ಆಪಾದನೆ?
ಮುಸ್ಲಿಮ್ಸೇ
ಹೆಂಗ್ ಹೇಳ್ತೀರಾ ಮುಸ್ಲಿಮ್ಸ್ ಅಂತ?
ಸರ್. ಈಗ ಅಲ್ಲಿ ಗಡ್ಡ ಬಿಟ್ಕೊಂಡು ಹುಡ್ಗ ಒಬ್ಬ ಅಲ್ಲೇ 4-5 ಸಾರಿ ಓಡಾಡಿರೋದು ಲೇಡೀಸ್ ನೋಡೋರೆ.
ಹ್ಮ್. ಯಾರು ನೋಡಿರೋದು?
ಮುಸ್ಲಿಮ್ಸ್ ನಮ್ ಸಿಸ್ಟರ್
ಹಾ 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 ಹಾ. ಅವ್ರ ಹೆಸರು?
ಸುಮಕ್ಕ.
ಹಾ, ಸುಮಕ್ ಅವರಾ?
ಸುಮಕ್ಕ ನೋಡಿರೋದು.
ಹಾ ಹಾ ಹಾ
ಮತ್ತೆ ಮುಸ್ಲಿಮ್ಸ್ ಅವ್ರು ಯಾಕೆ ಇಷ್ಟೊಂದು ಓಡಾಡ್ತಾ ಇದಾರು ಅಂತ ಅನ್ನೋ ಲೆಕ್ಕಾಚಾರಕ್ಕೆ ಅವ್ರು ಕೂಗವ್ರೆ.
ಹಾ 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 ಹಾ.
ಮತ್ತೆ ಅವನು ಮನೆ ಒಳಗಡೆ ಇದ್ದಾಗ ಕೂಗವ್ರೆ ಬಂದು, ಅವಾಗ ಓಡ್ ಬಂದು ಅವನು ಎತ್ಕೊಂಡು ಓಡಾಗಿರೋದು.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ.
ಒಂದು ಮನೆ ಹೊಡೆದು ಅಲ್ಲಿ ಏನು ಸಿಕ್ಕಿಲ್ಲ, 65 ರೂಪಾಯಿ ಸಿಕ್ಕೈತೆ, ಒಂದ್ ತಾಲಿ ಸಿಕ್ಕೈತೆ ಅಷ್ಟೇ.
ಹ್ಮ್ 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 ಹ್ಮ್.
ಈ ಮನೆ ಒಳಗಡೆ ಫುಲ್ ಎಲ್ಲಾನುವೆ ಮನೆ ಹೊಡ್ಕೊಂಡು ಒಳಗಡೆ ಹೋಗಿ ಬೀರುನು ಹೊಡೆದವನೆ. ಬೀರುನು ಹೆಂಗ್ ಹೊಡೆದವನೆ ಅಂತಂದ್ರೆ,
ಈಗ ತಾಳಿ ಸಿಕ್ಕಿದಿಲ್ಲ ಅವ್ರ ಹೆಸರು?
ಅವ್ರ ಹೆಸರು ನೀವ್ ಈಗ ಮಾತಾಡಿದ್ರಲ್ಲ, ಆಟೋ ಕೃಷ್ಣ.
ಕೃಷ್ಣ ಅವ್ರ ಮನೇಲ?
ಕೃಷ್ಣ ಅವ್ರ ಮನೇಲಿ ತಾಳಿ ಮತ್ತೆ 65 ರೂಪಾಯಿ ಅಮೌಂಟ್ ಅಷ್ಟೇ ಅವ್ರ ಮನೇಲಿ ಇರೋದು.
ಹ್ಮ್ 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 ಹ್ಮ್
ಇವ್ರ ಮನೇಲಿ
ಹ್ಮ್
ಒಂದು 11,000 ರೂಪಾಯಿ ಅಮೌಂಟು ಮತ್ತೆ ವಾಚ್ಗಳು ಅವೆಲ್ಲ. ಯಾಕಂದ್ರೆ ಹುಡುಗರೇ ಮಾಡೋದು.
ಹ್ಮ್ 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 ಹ್ಮ್
ಬೆಳ್ಳಿ ಸಾಮಾನು ಅಂತ ಅಂದ್ರೆ ಫಸ್ಟ್ ಹೋಗಿ ಅವನು ಕಬಾಡ್ ಹೊಡ್ದಾನೆ, ಯಾವ್ದೋ ದೇವ್ರ ಮನೆ ಕಬಾಡ್ ಹೊಡ್ದವನೆ ಕೆಳಗಡೆ ಅಲ್ಲೇ.
ಹ್ಮ್ ಹ್ಮ್ ಹ್ಮ್
ಹಂಗಂದ್ರೆ ಕೀ ಅಲ್ಲೇ ಇರುತ್ತೆ. ಈಗ ಬೆಳ್ಳಿ ದೀಪನ ಯಾರು ಎತ್ಕೊಂಡು ತಗೊಂಡೋಗಿ ಹೌಸ್ ಮಾಡೋಕಾಯ್ತದ?
ಹ್ಮ್ ಹ್ಮ್ ಹ್ಮ್
ಮನೆ ನಮ್ ಮನೆ ಮನೆಗೆ ಕೆಳಗಡೆ ಕಬಾಡ್ ಇರುತ್ತೆ, ಕಬಾಡ್ ಒಳಗಡೆ ಮಡಗವ್ರೆ.
ಹೌದು, ಹ್ಮ್ ಹ್ಮ್
ಆ ಬೆಳ್ಳಿ ಸಾಮಾನು ಎತ್ಕೊಂಡವನೆ, ಮತ್ತೆ ವಾಚ್ ಎತ್ಕೊಂಡವನೆ, ಮತ್ತೆ ಅಮೌಂಟು ಬೀರುಲೆಲ್ಲ ಹೊಡೆದು ಅದು ಅಮೌಂಟ್ ಮಾತ್ರ ಎತ್ಕೊಂಡಿಲ್ಲ, ಅದ್ರ ಜೊತೆಗೆ ಬ್ಯಾಗ್ ಎತ್ಕೊಂಡಿದ್ದಾನೆ.
ಹ್ಮ್ ಹ್ಮ್ ಹಾ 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 ಹಾ
ಬ್ಯಾಗ್ ಸಮೇತ ಎತ್ಕೊಂಡು ಹೋಗಿದ್ದಾನೆ.
ಹ್ಮ್ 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 ಹ್ಮ್
ಬ್ಯಾಗಲ್ಲಿ ಇಟ್ಟಿ ಮಡಗವ್ರೆ. ಒಳಗಡೆ 3 ಕಿಟ್ ಬ್ಯಾಗು ಇತ್ತು.
ಹ್ಮ್ ಹ್ಮ್ ನೋಡಕ್ಕೆ ಮುಸ್ಲಿಂ ತರ ಇದ್ರು ಅಂತ ನೀವ್ ಹೇಳೋದು?
ಅದ್ರಲ್ಲಿ ನಾವ್ ಹೇಳೋದಲ್ಲ, ಅಲ್ಲಿ ಆ ಅಕ್ಕ ಹೇಳಿದ್ದು. ನಾನ್ ನೋಡಿದ್ರೆ ಹಿಡ್ಕೊಳ್ಳೋನು.
ಪ್ರತ್ಯಕ್ಷದರ್ಶಿಗಳು. ಹ್ಮ್ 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 ಅಲ್ಲ, ಮೇನ್ ರೋಡ್ ಇದೆ ನೋಡಿ, main road SRP main road ಪಕ್ಕದಲ್ಲೇ ಮನೆ ಇದೆಯಲ್ಲ, ಇನ್ನ ಒಳಗಡೆ ಇರೋರ್ ಕತೆಗಳು ಏನು ಕತೆ ಅಂತ
ಅಕ್ಕ ಹೇಳಿದ್ದು. ಈಗ ಅದನ್ನೇ ನಾನ್ ಹೇಳ್ತಿರೋದು ಸರ್, ನೀವು ಅರ್ಥ ಮಾಡ್ಕೊಳ್ಳಿ.
ಹೌದು,
ಇದು ಸಿಗ್ಬೇಕು. ಯಾಕಂತಂದ್ರೆ ಮತ್ತೆ ಮುಂದೆ ಜನ ಎಚ್ಚರಿಸ್ಕೋಬೇಕು.
ಹೌದೌದು.
ಎಲ್ಲೇ ಹೋದ್ರು ಅಕ್ಕಪಕ್ಕದವ್ರು ನೀವ್ ಇದ್ದೀರಾ, ನೀವ್ ಇರ್ತೀರಾ ಇರುದಿಲ್ವೋ ಅಂತ ಕೇಳ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅಕ್ಕಪಕ್ಕದವ್ರು ಮಾಡಿಲ್ಲ ಇದು.
ಹೌದು.
ಈಗ ಅಕ್ಕಪಕ್ಕದವ್ರು ಈಗ ಅವರು ಇಲ್ಲ, ಅಕ್ಕಪಕ್ಕದವ್ರು ಆಪೋಸಿಟ್ ಮನೇಲೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಗೊತ್ತಿರೋರ್ ಮಾಡುದು ಅಂತಂದ್ರೆ ಯಾರು ಗೊತ್ತಿರೋರ್ ಮಾಡೋರು?
ಹ್ಮ್ ಹ್ಮ್ ಹ್ಮ್
ಅಲ್ಲೇನ್ ಕೋಟ್ಯಾಂತರ ರೂಪಾಯಿ ಏನು ಹೊಡ್ಕೊಂಡು ಹೋಗಿಲ್ಲ. ಆದ್ರೂ ನಾವ್ ಎಚ್ಚೆತ್ಕೋಬೇಕು. ಮತ್ತೆ ಮುಂದಕ್ಕೆ ಏನುವೆ ಇಂಥ ಇನ್ಸಿಡೆಂಟ್ ನಡೀಬಾರ್ದು.
ಈಗ ನಿಮ್ಮ ಇವ್ರು ಹೇಳಿದ್ರು, ನಿಮ್ಮ ತಾಯಿ ಹೇಳಿದ್ರು ಅಲ್ಲಿ, ನಾನು ಈಗ ಒಂದು ವಿಡಿಯೋ ಸುದ್ದಿ ಮಾಡಿದೆ, ಕಳೆದ ಸಾರಿ ಇದೇ ತರ ಇದೇ ಬಕ್ರೀದ್ದು ಟೈಮಲ್ಲೇ ಈ ತರ ಆಯ್ತು ಅಂತ ಕೂಡ ಅವರು ನನಗೆ ವಿಷಯ ತಿಳಿಸಿದ್ರು. ಈಗ ಇದೇ ಈ ಸರಿನೂ ಇದೇ ಒಂದ್ ವರ್ಷದ ಹಿಂದೆ ಆಗಿತ್ತು ಇದೇ ತರ ಅಂತ ಹೇಳಿದ್ರು. ತಾವು ಕೂಡ ಅದನ್ನೇ ಮಾಹಿತಿ ಹೇಳ್ತಾ ಇದೀರಾ?
ಅದೇ ಈಗ ಸಣ್ಣ ಸಣ್ಣದ್ ಮಾಡ್ತಾ ಇರೋರು ಈಗ ಹಂಗಂತಂದ್ರೆ 1-1.5 ಗಂಟೆ ಟೈಮು ಅವ್ರು ಮನೆ ಒಳಗಡೆ ಅವ್ರೆ ಅಂತಂದ್ರೆ ಅವ್ರಿಗೆ ಧೈರ್ಯ ಹೆಂಗ್ ಗೊತ್ತು?
ಹ್ಮ್ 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 ಹ್ಮ್
ಈಗ 1.5 ಗಂಟೆ ಟೈಮ್ ಈಗ ನಮ್ಮ ಮನೇಲೆ ಇರ್ಬೇಕು ಅಂದ್ರೆ ನಾವು
ಬಾಗ್ಲ ಹಾಕೊಂಡಿದ್ರು ಅಂತ.
ಹಾ ಹಾ
ಹಾ ಹಾ ಹಾಕೊಂಡು ಕಳ್ತನ ಮಾಡಿರೋದು.
ಪ್ರತಿ ಒಂದು ಚೆಕ್ ಮಾಡೋರು ಅವ್ರು.
ಹಾ ಹಾ ಹಾ
ಈಗ ಪ್ರತಿಯೊಂದು ಚೆಕ್ ಮಾಡ್ತೀನಿ ಅಂತಂದ್ರೆ 5 ನಿಮಿಷಕ್ಕೆ ಹೋಗಿ ಗೊತ್ತಿರೋರಾದ್ರೆ ಇಂಥ ಜಾಗದಲ್ಲಿ ದುಡ್ಡು ಮಾಡಿರ್ತಾರೆ.
ಅಲ್ಲ, ಈಗ ಪೊಲೀಸ್ ಇಲಾಖೆ ತನಿಖೆ ಮಾಡ್ತಾ ಇಲ್ವಲ್ಲ, ಇದ್ರ ಬಗ್ಗೆ ತನಿಖೆ ಮಾಡಿದ್ರೆ ಎಷ್ಟ್ ಸಾರಿ ನಾನು ಸುದ್ದಿಗಳು ಮಾಡಿದೀನಿ. ಆಲ್ ಇಂಡಿಯಾದಲ್ಲಿ ಫ್ರಾಡ್ ಮಾಡಿ ಸಾವಿರಾರು ರೂಪಾಯಿ ಪದಾರ್ಥ ತಗೊಂಡ್ ಹೋಗ್ತಾರೆ. ಅಲ್ಲಿ ಮಾದಗಳಿ ಕೃಷ್ಣ ಅವರ ಅಂಗಡಿಲಿ ಅಲ್ಲೂ ಕೂಡ ಇದೇ ತರ ಫ್ರಾಡ್ ಮಾಡಿ ತಗೊಂಡ್ ಹೋಗ್ತಾರೆ.
ಮಾಂಸ ಮಾಡಕ್ಬಿಟ್ಟು
ಅದೇ ನಾನು ಸುದ್ದಿ ಮಾಡಿದ್ದೆ. ಮತ್ತೆ ಗಾಡಿ ಕಳ್ತನಗಳಾಗ್ತಾ ಇದೆ.
ಅದಕ್ಕೆ ನಾವ್ ಹೇಳ್ತಾ ಇರೋದು.
ಆಮೇಲೆ ಬನ್ನೂರು ಹಾಸ್ಪಿಟಲ್ ಒಳಗಡೆ ನಿಲ್ಸಿದಂತ ಗಾಡಿ ಕಳ್ತನ ಆಗಿದೆ.
ಏನ್ ಮಾಡ್ತಾ ಇದೆ ಪೊಲೀಸ್ ಇಲಾಖೆ ಅಂತ ಸಾರ್ವಜನಿಕರು ಕೇಳ್ತಾರೆ.
ಅದೇ ಸರ್ ನಾನು ಹೇಳ್ತಾ ಇದ್ದೆ, ಪೊಲೀಸ್ ಇಲಾಖೆಯವ್ರಿಗೆ ನೀವೇನ್ ಮಾಡ್ತಾ ಇದ್ರಿ ಈಗ ಬಂದು ಸ್ಟೇಷನ್ ಏನ್ ಮಾಡ್ತಾ ಐತೆ ನೀವು ಕೇಳಿ.
ಹ್ಮ್ ಹ್ಮ್ ಓಕೆ ಓಕೆ
ಈಗ ಕಂಪ್ಲೇಂಟ್ ಕೊಟ್ಟೈತೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಾ ಅಂತ ಅಂದ್ರೆ ನಾನು ಇವ್ರನ್ನೂ ಕರ್ಕೊಂಡ್ ಬರ್ತೀನಿ.
ಹ್ಮ್ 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 ಹ್ಮ್
ಏನ್ ಮಾಡ್ತಾ ಇದ್ರಿ ತೋರ್ಸಿ. ಇವ್ರು ಮತ್ತೆ ನನ್ಗೆ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ ಕೇಳಿದ್ರೆ ನಾವು ಕೊಡಕ್ ಆಗಲ್ಲ. ಈಗ ನಾವ್ ಕಳ್ಕೊಂಡವಿ. ಅದಕ್ಕೆ ನಮ್ಗೆ
ಯಾರ್ ದುಡ್ಡು ಕಡೆ ಅಂತ ಕೇಳ್ತಾರದು?
ಅಲ್ಲ, ಈಗ ಅಲ್ಲಿ ಸ್ಟೇಷನ್ ಏನಾದ್ರು ಅಮೌಂಟ್ ಕೊಡಿ ಅಂತ ಕೇಳಿದ್ರೆ ನಾವು ಕೊಡಕ್ ಆಗಲ್ಲ.
ಅಲ್ಲ ಅಲ್ಲ, ಯಾಕೆ ಕೊಡ್ತೀರಾ? ನೀವೇನ್ ಕೊಡೋ ಅಂತ ಅವಶ್ಯಕತೆ ಇಲ್ವಲ್ಲ.
ಅದನ್ನೇ ನಾನ್ ಕೇಳ್ತಾ ಇರೋದು ಸರ್.
ಹಾ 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 ಹೇಳಿ, ಮಾಧ್ಯಮದವ್ರಿಗೆ ಹೇಳ್ತೀನಿ ಅಂತ ಹೇಳಿ ಡೈರೆಕ್ಟ್ ಆಗಿ ಅಷ್ಟೇನೆ.
ಅದೇ ಸರ್, ನಾನು ಅವಾಗ ಫೋನ್ ಮಾಡ್ತೀನಿ, ಅವಾಗ ಬಂದು ಇವ್ರಿಗೆ ಕೇಳ್ತಾವ್ರೆ ಅಂತ
ನೋಡ್ರೆ, ನಾವ್ ಯಾವ ಇಲಾಖೆಗೂ ಎದ್ರಕೊಳ್ಳಲ್ಲ, ಅರ್ಥ ಆಯ್ತಾ? ಸಾರ್ವಜನಿಕ ಸಪೋರ್ಟ್ ಮಾಡಕ್ಕೆ ಇರೋದು ನಾವು ಮಾಧ್ಯಮದವರು.
ಹಾ ಸರಿ ಸರ್.
ಆಯ್ತು, ಓಕೆ ಓಕೆ, thank you.